ನಿನ್ನಿದು ಕಟ್ಟಿನ ಸಾರು ಐತಿ, ಬಡ ಬಡ ಬಿಸಿ ಅನ್ನ ಮಾಡಿ ಹೊಸ ಬಜ್ಜಿ ಕರೆದು ಕೊಟ್ಬಿಡ್ತೇನೆ. ಅಂದ್ರೆ ತಿಂದ್ಬಿಡ್ತಾರೆ. ಬಡ ಬಡ ಒಟ್ಟು ಅನ್ನ ಸಾರು ಬಜ್ಜಿ ತಿಂತಾರ. ಮತ್ತು ರಾತ್ರಿನಾಗ ಒಟ್ಟು ಬಿಸಿ ರೊಟ್ಟಿ ಮಾಡಿದ್ರಾತು. ನಿನ್ನೆ ಕಡುಬು ಅದಾವು, ಕರಿಗಡ್ಬು ಅದಾವು, ತಿನ್ನುವರ ಉಂಡು ತಿನ್ಲಿ. ಒಟ್ಟು ಅನ್ನ ಸಾರು ಉಂಟು ಬಜ್ಜಿ ತಿಂತಾರ. ಬಜ್ಜಿ ಅದಕ್ಕೆ ಅನ್ನ ಸಾರನ್ಯಾಗ ಒಟ್ಟು ಬಜ್ಜಿ ಇದ್ವು ಅಂದ್ರೆ ತಿಂತಾರೆ. ಅದಕ್ಕೆ ಮಾಡಿ ಕರೆದು ಊಟ ಕೊಟ್ರಾತು. ಕಟ್ಟಿನ ಸಾರು ಒಟ್ಟು ಬಿಸಿ ಮಾಡಿ ತೆಗೆದ ಬಜ್ಜಿ ಕರಿತೀನಿ ತಡಿ. ಎಷ್ಟಾಕೊಂಡ ಸಾರು ಐತಿ, ಚೆಲ್ಲಿದ್ರೆ ಅದಕ್ಕೆ ಬಂತು ಅಂತ ಸಿವಿ ಆಕತಿ. ಹಿಂದಿನ ದಿನ ಅವತ್ತು ಮಾಡಿದ ಸಾರಿನ್ಕಿನ ಮಾರನೇ ದಿನ ಉಂಡ್ರಂಕರ ಗನ ರುಚಿ ಆಕೈತೆ ಅನ್ನ ಸಾರು. ಮನ್ಯಾಗ ಎಲ್ಲರೂ ಜೀವದಾರ. ಕಟ್ಟಿನ ಸಾರು 2 ದಿನ ಇಟ್ಟು ಬಿಸಿ ಮಾಡಿಕೊಟ್ರು ತಿಂತಾರೆ. ನಿನ್ನೆ ಪಡ್ಲಿಗೆ ಅದು ತುಂಬಿಸಿದ್ವಲ್ರಿ, ಕಟ್ಟಿನ ಸಾರು ಮಾಡಿದ್ವಿ, ಉಳ್ದಿತ್ರಿ ಅದು. ಹಾಗಾಗಿ ಬಿಸಿ ಮಾಡಾತಿದ್ದೆ. ನಾವು ಚೆಲ್ಲೋದಿಲ್ಲ ನೋಡ್ರಿ ಹಳ್ಳಿ ಕಡೆ ಹಿಂಗರಿ. ಹಿಂಗೇನ್ರ ಸಾರು ಅದು ಇತ್ತಂದ್ರೆ ಬಿಸಿ ಮಾಡ್ಕೊಂಡು ತಿಂದ್ಬಿಡ್ತೇವ್ರಿ. ಅನ್ನ ಬಿಸಿದು ಮಾಡ್ಕೊಂಡು ಸಾರು ಒಟ್ಟು ಬಿಸಿ ಇಡ್ತೇವ್ರಿ, ಇಟ್ಟು ಉಂಡು ಬಿಡ್ತೇವೆ ನೋಡ್ರಿ. ಹಂಗೇನು ಒಟ್ಟ ಚೆಲ್ಲೋದು ಮಾಡೋದು ಹಂಗೆ ಮಾಡಲ್ರಿ, ಎಲ್ಲರೂ ತಿಂತೇವ್ರಿ ನಾವು. ಯಾರೆಲ್ಲ ವಿಶ್ ಮಾಡಂತಂದು ಕಮೆಂಟ್ ಹಾಕಿದ್ರಲ್ರಿ, ಕತೆ ಎಂಡಿಗೆ ನಾ ಹಾಕಿರ್ತೀನಿ ರೀ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡ್ರಿ. ಅಕ್ಕ ನನಗೆ ಹಾಯ್ ಹೇಳೇ ಇಲ್ಲ ಮತ್ತು ವಿಶ್ ಮಾಡಿಲ್ಲ ಅಂತಂದು ದಯವಿಟ್ಟು ಅನ್ನಕ್ಕೆ ಹೋಗ್ಬೇಡ್ರಿ. ನಾನು ಕತೆ ಎಂಡಿಗೆ ಹಾಕಿರ್ತೀನಿ ರೀ. ಪೂರ್ತಿ ವಿಡಿಯೋನ ನೋಡಿದ್ರೆ ನಿಮ್ಮ ಹೆಸರು ನಾನು ಅಲ್ಲಿ ತೊಗೊಂಡಿದ್ದೆ ನಿಮಗೆ ತಿಳಿತೈತ್ರಿ. ದಯವಿಟ್ಟು ನೋಡ್ರಿ ಅಲ್ಲಿ. ಈಗ ಒಟ್ಟು ಅನ್ನ ಸಾರು ಮಾಡತ್ತೇನೆ ರೀ. ಒಟ್ಟು ಬಜ್ಜಿ ಇಟ್ಟು ಕಲ್ಸಿಟ್ಟೇನಿ. ಬಜ್ಜಿ ಸ್ವಲ್ಪ ಕರೆದು ಕೊಟ್ಬಿಡ್ತೇನೆ ರೀ. ನಾವು ಬಜ್ಜಿಗೆ ಏನೇನು ಹಾಕ್ತೀವಂದ್ರಿ, ಹಸೆಬೇಳೆ ಹಿಟ್ಟು, ಅದ್ರಾಗ ಒಂದು ಸ್ವಲ್ಪ ಜೀರಿಗೆ, ಉಪ್ಪು, ಹಸೆ ಖಾರ, ಕರಿಬೇವು, ಕೊತ್ತಂಬರಿ, ಅಜ್ವಾಯಿನ, ಮತ್ತು ಹೊಳ್ಳಿ ಇದನ್ನು ಹಾಕ್ತೇವೆ ರೀ. ಹಸೆ ಖಾರ ಅರ್ಧ ಹಾಕಿರ್ತೀವಿ ರೀ. ಹಸೆಬೇಳೆ ಹಿಟ್ಟಿನ ಜೊತೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ತೇನೆ ರೀ, ಒಂದು ಸ್ವಲ್ಪ ಒಂದು ಸ್ವಲ್ಪ ರೀ, ಭಾಳ ಹಾಕ್ಬಾರ್ದು ರೀ. ಆಮೇಲೆ ಸ್ವಲ್ಪ ಹಾಲು ಹಾಕ್ತೀವಿ ರೀ, ಅಂದ್ರೆ ಪಳ್ಳು ಹಾಕವ್ರಿ. ಒಂದಿಟ್ಟು ಸೋಡಾ ಪುಡಿ ರೀ ಹಾಕಿ ಕಲಿಸಿ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿ ಹಾಕಿರ್ತೀವಿ ರೀ. ಕೊತ್ತಂಬರಿ, ಕರಿಬೇವು, ಉಳ್ಳಾಗಡ್ಡಿ ಅದೆಲ್ಲ ಸಣ್ಣಗೆ ಹೆಚ್ಚಿ ಹಾಕಿ ಇಷ್ಟ ಹಾಕಿ ಕಲಿಸಿ ಕರಿತೀವಿ ರೀ. ಭಾಳ ರುಚಿ ಆಕತ್ರಿ. ಇದೊಮ್ಮೆ ನೀವು ಮಾಡಿ ನೋಡಿರಿ, ಒಟ್ಟು ಎಣ್ಣೆ ಹಿಡಿಯಂಗಿಲ್ಲ, ಏನಿಲ್ಲ ನೋಡ್ರಿ. ಸಾರು ಬಿಸಿ ಆಯ್ತು, ಇಳ್ತೀನಿ. ಇಳಿವಿ ಬಜ್ಜಿ ಕರದು ತೆಗಿತೀನಿ. ಬಿಸಿ ಬಿಸಿ ಹಾಕಿ ಕೊಟ್ರೆ ತಿಂತಾರ. ಲಕ್ಷ್ಮಿ ಓದಾಕ ಗೆಳತಿ ಮನೆಗೆ ಹೋಗ್ತೀನಿ ಅಂದಿದ್ಲು, ಇನ್ನೂ ಬರಂಗೆ ಕಾಣಂಗಿಲ್ಲ. ಈಗ ಈಗ ಹೋಗ್ಯಾಳೆ. ಸಂಜೆ ಮುಂದೆ ಸಾಲಾಗಿದ್ದ ಬಂದ ಮೇಲೆ ಹೋಗೋಲಕ್ಕ ಹೋಗಿ ಬಂದು ಇದನ್ನು ಮಾಡೋಲಕ್ಕ, ಊಟ ಮಾಡೋಲಕ್ಕ ಆಕಿ. ನೀಲಾನ ಕರಿತೀನಿ ಅಂದ್ರೆ ಆಕಿ ಬಡ ಬಡನ ಬಜ್ಜಿ ಬಿಟ್ಟಂಗೆ ಕರಿತಾಳ. ಮತ್ತು ಎರಡು ನಾನು ಮಾಡೋದಂದ್ರೆ ಹೊತ್ತಕತಿ. ಅವ್ನು ಮತ್ತೆ ಊಟಕ್ಕೆ ಬಂದಾಗ ಎದ್ದು ಹಚ್ಕೊಡುವಲ್ಲಕ್ಕಿ. ನೀಲಾ.
ಬನ್ನಕ್ಕ. ಕರ ಬಿಟ್ಟು ಬಂದಿದ್ನಕ್ಕ, ಹಿಂಡ್ಬೇಕಲ್ಲಕ್ಕ. ಹಂಗಾಗಿ ಇದು ನಿಮ್ಮ ಬಜ್ಜಿ ಇನ್ನೂ ಕರೆದಿಲ್ಲನಕ್ಕ? ಹಂಗಾರೆ ಬಿಡಕ್ಕ, ನಾ ಕರಿತೀನಿ.
ಏ, ಅದಕ್ಕೆ ಕರ್ನಿವ ನಾನು. ಬಜ್ಜಿ ಬಿಟ್ಟಂಗೆ ಆಕಿ ಕರಿತಾಳ, ಈಗ ಊಟಕ್ಕೆ ಅದು ಬಂದಾಗ ಹಚ್ಕೊಡ್ತಾಳ. ಮತ್ತೆ ಎರಡು ಮಾಡ್ಕೊಂತ ಕುಂದ್ರೆ ಹೊತ್ತಾಕತ್ತಂತೆ, ಅದಕ್ಕೆ ಕರದ್ನೆ. ಬಾ ಹಂಗಾರೆ, ನೀ ಕರಿ ಬಾ. ಕರೆದು ಒಂದು ಐದಾರು ಬಿಟ್ಟೆನ್ ತಡಿ ನೀಲ. ಉಪ್ಪು ಖಾರ ನೋಡ, ಚಲೋ ಆಗಿದ್ದು ಅಂದ್ರೆ ಹಾಕೋದು ಬಿಡಕ್ಕೆ ಬರ್ತೈತಿ, ಮತ್ತು ಉಪ್ಪು ಖಾರ ಕಡಿಮೆ ಆಗಿದ್ರೆ ಹಾಕಕ್ಕೆ ಬರ್ತೈತಿ.
ಏ ಏನಕ್ಕ, ನೀನು ಕರೆಕ್ಟ್ ಹಾಕ್ತೆ ಅಕ್ಕ. ಉಪ್ಪುನು ಹೆಚ್ಚಿಗೆ ಖಾರ ಏನೂ ಆಗುದಿಲ್ಲಕ್ಕ, ಬರೋಬ್ಬರಿ ಹಾಕಿರ್ತೀನಿ ನೀನು.
ಏ ನೋಡ್ಬಾ, ನೋಡು, ಒಂದು ತಿಂದು ನೋಡು, ಆಮೇಲೆ ಮತ್ತೆ ಹಾಕಕ್ಕೆ ಬರ್ತೈತಿ ಅಷ್ಟು. ನೋಡೋನಿಲ್ಲ ಉಪ್ಪು ಖಾರ.
ಏ ಚಲೋ ಆಗ್ಯಾವಕ್ಕ, ನೋಡಿ ಇನ್ನೊಂದು ಉಪ್ಪು ಖಾರನ.
ಹ್ಞೂ, ಪಳ್ಳಾಗ್ಯಾವ, ಚಲೋ ಆಗ್ಯಾವು. ಏನು ಉಪ್ಪು ಖಾರ ಬೇಡಲ್ಲ ಹಂಗಾರ ಹಾಕೋದು?
ಏ ಬ್ಯಾಡವಾಕ್ಕ, ಕರೆಕ್ಟ್ ಆಗೈತಿ, ಬೇಡ, ಚಲೋ ಆಗ್ಯಾವ, ಪಳ್ಳಾಗ್ಯಾವ ನೋಡಕ್ಕ.
ಈಗ ಮತ್ತೆ ಊಟಕ್ಕೆ ಬಂದ್ರಂದ್ರೆ ಅವಸರ ಮಾಡ್ಕೊತ ನಿಂದಿರ್ತಾರ. ಅದಕ್ಕೆ ಒಂದಿವ್ಸ ಮೊದ್ಲು ಕರ ತೆಗೆದ್ವಿ ಅಂದ್ರೆ ಹೆಂಗೂ ಏನು ಕಾದಿರ್ತೈತಲ್ಲ, ಬರಬರ ಬಿಡಾಕ್ ಬರ್ತೈತಿ. ಅಣ್ಣಾರು ಮತ್ತು ಇವರು ಹೊರಗೆ ಹೋಗಿದ್ರಲ್ಲ, ಬಂದ್ರನ?
ಬಂದಾರಕ್ಕ, ಕಟ್ಟಿ ಮೇಲೆ ಕುಂತಿದ್ರ ಮಾತಾಡ್ಕೊತ ಚೌನ್ಯಾಗ ಅದಾರಕ್ಕ ಹೊರಗೆ.
ಏ ಹೌದನವ, ಬಂದ್ರೆ ಅವಸರ ಮಾಡ್ತಾರೆ ನೀಲ್ಲ ಅವ್ರು. ಹಂಗಾರೆ ಅಷ್ಟು ಕರ ತೆಗೆದು ಬಿಡೋರಲ್ಲ, ಮತ್ತೇನು ಆರ್ಸೋದು ಇದನ್ನು ಮಾಡೋದು ಬೇಡ. ಮತ್ತೆ ಅಲ್ಲಿ ಒಲಿ ಮತ್ತೆ ಸಣ್ಣ ಇಡ ಜೋರಿಡ ಮತ್ತು ಒಲಿ ಆರ್ಸೋದು ಅದು ಇದು ಆಕತಿ. ತೆಗೆದು ಬಿಡ್ತೇನೆ ಕರೆದು ಹಂಗಾರೆ ಒಬ್ಬೊಬ್ರಿಗೆ ಊಟಕ್ಕೆ ಹಚ್ಕೊಡಿ ಅಂತ ನೀನು.
ಕರ್ದ್ ಬಿಡಕ್ಕ, ಅಷ್ಟು ಕರ ತೆಗಿ, ಆಮೇಲೆ ನಾ ಅವ್ರಿಗೆ ಅಲ್ಲೇ ಹೊರಗೆ ಹಚ್ಕೊಡ್ತೇನೆ ಅಕ್ಕ, ಪಡಸಲೆ ಕುಂತ ಕುಂದಿರ್ತಾರಕ್ಕ.
ಆತಳವ, ನೀ ಅವ್ರಿಗೆ ಊಟಕ್ಕೆ ಅದು ಹಚ್ಕೊಡು, ನಾವು ಇಲ್ಲೇ ಒಳಗೆ ಕುಂತು ಊಟ ಮಾಡೋಣಂತೆ.
ಹ್ಞೂ ಅಕ್ಕ, ಆತ.
ಸಾರದು ಭಾಳ ಉದಿತ್ತಲ್ಲ ನೀಲ್ಲ, ಅದಕ್ಕೆ ಹಂಗಾಗಿ ಬಿಸಿ ಅನ್ನ ಮಾಡ್ಬಿಡೋಣ ವಾನ್ಯಾನ ಮತ್ತೊಳಗೆ ಕೆಡ್ತಿತ್ತಿಲ್ಲ.
ಏ ಹೌದಕ್ಕ, ಎಂತ ಚಲೋ ಆಗೈತಕ್ಕ ಕಟ್ಟಿನ ಸಾರು. ನಿನ್ನೆ ಮಾಡಿದ್ರಕಿನ ಇವತ್ತು ಬಿಸಿ ಮಾಡ್ಕೊಂಡು ಉಂತವಲ್ಲಕ್ಕ, ಗನ ರುಚಿ ಬಿಟ್ಟಿರ್ತೈತಕ್ಕ ಅದು ಕಟ್ಟೋದು ಗನ ರುಚಿ ಆಗಿರ್ತದೆ ಸಾರು. ಅವ್ರು ನಿನ್ ಮಾಡಿ ಸಾರು ತೆಗೆದಿಡ್ರುವ ರಾತ್ರಿ ಉಂಟೇನಂದ್ರಕ್ಕ ಇವತ್ತು ಮಧ್ಯಾಹ್ನ ಅವ್ರು ಊಟಕ್ಕೆ ಕುಂತಾಗ.
ಜೀವದಾರ ಅವ್ರ ಅಣ್ಣಾರ ಇವರು ಅತ್ತಿಯಾರದು ಲಕ್ಷ್ಮೀ ಸತಿ ಕಟ್ಟಿನ ಸಾರಿಗನ ಜೀವಕ್ಕೆ.
ಅಯ್ಯೋ, ಮನೆ ಮಂದಿನ ಜೀವದ ಅವ್ರ ಕಟ್ಟಿನ ಸಾರು ಅಂದ್ರೆ 2 ದಿನ ಇಟ್ಟು ಬಿಸಿ ಮಾಡಿಕೊಟ್ರೆ ಬ್ಯಾಸರಿಲ್ಲಕ್ಕ ಅವ್ರಿಗೆ ತಿನ್ನಾಕ.
ತುಗರವ ಬ್ಯಾಡಸ, ಒಂದು ಬಿಸಿ ತಿನ್ನ ಜೀವದಿ ಬಜಿಗೆ.
ಬ್ಯಾಡ್ಬಾಕ, ಗಂಡ್ಮಕ್ಳಿಗೆ ಹಾಕಿ ಕೊಟ್ಟ ಆಮೇಲೆ ತಿನ್ನು ನನ್ ತಗೋ.
ಅಯ್ಯ ಬ್ಯಾಡಸ ಇವ ಜೀವದಿ ತಗೋ, ಕರೆದಿದ್ದಕ್ಕೆ ತಿನ್ನ, ಒಂದೆರಡು ಕೈ ಹಿಡ್ಕೊಂಡು ತಿನ್ನು.
ಲಕ್ಷ್ಮಿ ಓದಕ್ಕೆ ಹೋಗಿದ್ಲಲ್ಲಕ್ಕ, ಬರು ಹೊತ್ತಾತಕ್ಕ ಇನ್ನ.
ಅವ್ವ ಬರ್ತಾಳೆ ಈಗ. ಬಜ್ಜಿ ಅಂದ್ರೆ ಎರಡು ಹೊಟ್ಟೆಕಿಗೆ ಈಗ.
ಅವ್ವ?
ನೋಡುವ ಬಂದ್ಲು ಬಜ್ಜಿ ಇದ್ರೆ ಎರಡು ಹೊಟ್ಟೆ ನೋಡಿಕಿಗೆ. ಬಾ ಬಜ್ಜಿ ಮಟಕ್ ಬಿಸಿ ತಿನ್ ಬಾ ಲಕ್ಷ್ಮಿ. ಓದೋದು ಮುಗಿಸಿ ಬಂದೇನೆ ಎಲ್ಲ?
ಎಲ್ಲ ಓದ್ಕೊಂಬಂದೇನವ್ವ, ಎಲ್ಲ ಬರ್ಕೊಂಬಂದೇನಿ.
ಆ ಜಡಿ ಏನೋ ತಗೊಂಡು ಹೋಗೋದು ಬಿಟ್ಟು ಕುದುರೆ ಬಲ ಎದಕ್ಕೆ ಹಾಕೊಂಡು ಹೋಗಿ ಈಗ ಗಂಟೆ ಗಡ್ತಾವ ಕೂದ್ಲ, ಮುಂಜಾನೆ ಎದ್ದು ಬಾಚ್ಕೊ ಮುಂದೆ ಹತ್ಕೋತ ನಿಂದಿರ್ತಿ.
ಏ ಇಲ್ಲ ಬೇವ, ಎರ್ಕೊಂಡಿದ್ನಲ್ಲ ಇವತ್ತ, ಹಂಗಾಗಿ ಕುದುರೆ ಬಲ ಹಾಕೋತೀನಿ ತಗೋ.
ಅದರ ಸುದ್ದಿನೇ ಹೇಳಿದ್ ನಾನು, ಎರ್ಕೊಂಡಿದ್ದಕ್ಕನ ತೊಡಕಾಕ ಅಂತ ಹೇಳಿದೆ. ಒಂದು ಬೇರೆ ತಾಟ್ನ್ಯಾಗ ಹಾಕೊಂಡ್ ತಿನ್ನು, ಅದ್ರಾಗ ತಿನ್ಬೇಡ, ಎಲ್ಲರೂ ಮತ್ತೆ ತಿಂತಾರೆ ಈ ಕಾಕಾರದು.
ಏ ಏ ತಿನ್ವಲ್ಲಕ್ ಬಿಡಕ್ಕ, ಅದಕ್ಕೇನಾತು? ಏ ನಂಗೆ ಹಿಂಗೆ ತಿಂದ್ರೆ ಶಿಮೆ ಆತೈತವ, ನಾ ತಾಟ್ನಾಗ ಒಲ್ಲ ಕೈಗೆ ಹಿಡ್ಕೊಂತಿದ್ದೀನಿ. ಮಸ್ತಾಗ್ಯಾವ ಬಜ್ಜಿ, ಮಸ್ತಾಗ್ಯಾವ ನೋಡ್ಬಿ.
ಬರೀ ಬಜ್ಜಿ ತಿಂದು ಹೊಟ್ಟೆ ತುಂಬಿಸ್ಕೊಬೇಡ, ಅನ್ನ ಸಾರು ಐತಿ, ಕಟ್ಟಿನ ಸಾರು ಅದು ಐತಿ, ಅನ್ನ ಸಾರು ಬಜ್ಜಿ ತಿನ್ನು ನೀನು, ಹೊಟ್ಟೆ ಹಸ್ರ ಉಂಡು ಬಿಡು ನೀನು. ಈಗ ಮತ್ತೆ ನಿಮ್ಮ ಅಪ್ಪಾಜಿ ನಿಮ್ಮ ಕಾಕ ಬರೋದು ಹೊತ್ತಕತಿ.
ಉಂಡು ಬಿಡು ಲಕ್ಷ್ಮಿ, ಸಾಲಾಗಿದ್ದ ಬಂದು ನೀನು ಉಂಡಿಲ್ಲ, ಹಾಕೊಡ್ಲ ಅನ್ನ ಸರ್? ಹ್ಞೂ ಚಿಗವ, ಹಾಕಿ ಕೊಟ್ಬಿಡು ಬಾ, ನಂಗೆ ಹೊಟ್ಟೆ ಬಾಸ್ತೈತಿ.
ಹಿಟ್ಟಾತನಿಲ್ಲ, ಅವನಸ್ಕರದು ತೆಗೆದ್ಬಿಡು. ಈಗ ಮತ್ತು ಅವ್ರು ಬಂದ್ರಂದ್ರೆ ಹಚ್ಕೊಟ್ಬಿಡುವ, ಬಜ್ಜಿ ಆಡ್ತಾವು.
ಹ್ಞೂ ಅಕ್ಕ, ಬರ್ಲಿ, ಹಾಕಿ ಕೊಡ್ತೇನೆ. ತೆಗಿಲೇನಕ್ಕ ಬಜ್ಜಿನ?
ಬ್ಯಾಡ ತಡಿ, ಇನ್ನೊಂದು ಚೂರು ಇದೇ ಅಲ್ಲಿ ತಡಿ, ಇನ್ನೊಂದು ಚೂರು ಕರೀಲಿ ಕೆಂಪಾಲಿ. ಕಲಿಸ್ಕೋ ಅದನ್ನು ಚಂದಂಗ ಅನ್ನ ಪೂರ ಸಾರನ್ನ ಕಲಿಸ್ಕೊಂಡ್ರೆ ರುಚಿ ಆಕತ್ತದ. ಬಜ್ಜಿ ಬಾಜು ಇಟ್ಕೊಂತೀನಿ.
ಹ್ಞೂ ಅವ್ವ.
ಇನ್ನೊಂಚೂರು ಅನ್ನ ಹಾಕ್ಲೇನು ಲಕ್ಷ್ಮಿ?
ಬ್ಯಾಡವಾವ, ಸಾಕು, ಹೊಟ್ಟೆ ತುಂಬ್ತು.
ಅಲ್ಲಿಂದ ನೋಡ್ತಿರುವ ನೀಲ್ಲ ಡಬರಿ ಇಟ್ಟೇನಿ, ಮತ್ತು ಬಸ್ಸನ್ನು ಉಕ್ಕಿದ್ದು ಗೊತ್ತಾಗೋದಿಲ್ವ ಕಾದು ಅಂದ್ರೆ.
ಇಲ್ಲ ಅಕ್ಕ, ಇಲ್ಲೇ ಕೂತೇನಿ ಕಾಶ್ ತನಕ. ಲಕ್ಷ್ಮಿ, ಇನ್ನೊಂದಿಟ್ಟು ಅನ್ನ ಸಾರು ಬಜ್ಜಿ ಏನ್ರ ಹಾಕ್ಲೇನ?
ಬ್ಯಾಡ ಚಿಕ್ಕಪ್ಪ, ಏನು ಬೇಡ, ಎಲ್ಲ ಐತಿ, ಏನು ಬೇಡವಾ. ಅಕ್ಕ ನಿನ್ನೆ ಕಾದ ಕಾದ ಜುಹಮನ ಸಾಕಾತ್ ನೋಡಕ್ಕ. ಆಕೆ ನಿನ್ನೆ ಹುಡ್ಕೋ ಕಾಲಿಗೆ ಹೋಗಿಲ್ಲ ಅಂತಕ್ಕ, ಹಂಗಾಗಿ ಲೇಟ್ ಆಗೈತದ. ಎಲ್ಲರೂ 8 ಗಂಟೆಕ ಮಾಡಿ ಕರ್ದಾರಂತ ನೋಡಕ್ಕ. ನಮ್ದು ಆಗಿತ್ತು ಬಿಡ, ಇವ ಸುಳ ಕರೀಲಿಲ್ಲ ನಾವು ನಿನ್ನೆ.
ಏ ನಮ್ದೇನು ಮತ್ತು ದೌಡ್ ಹಾಕಿದ ಆಗಿರ್ತೈತೆ ಅಲ್ಲಿ ಬಿಡು ಮನೆ ಅಂದು. ಮತ್ತೆ 8ಕ್ಕೆ ಕರೆದ್ರೆ ಬರ್ತಾಳ ಇಲ್ಲ ಅಂತ ನಾವು ಹಿಂಗೆ ಅನ್ಮಾನ್ಸ್ಕೊಂತ ಕುಂತ್ವಿ. 8 ಅಂದ್ರೆ ಹೋಗ ಅಂತಕ್ಕೆ ಅಮ್ಮ ಅಲ್ಲೇ ಮ್ಯಾಗಿನ ಇದ್ರಾಗ ಹುಡ್ಕೋ ಕಾಲ್ನಿಗೆ.
ಹ್ಞೂ ಇವ ಬಡಬಡ್ಕೊಂಡು 4 ಗಂಟೆಗೆ ಎದ್ದು ಮಾಡಿ 2 ಗಂಟೆ ತನಕ ಕುಂದ್ರದಾತ್ ನಾವು ಖಾಲಿ.
ಎಲ್ಲರೂ ಮಾಡುವರನಿಲ್ಲ, ಹಂಗಾಗಿ ಮತ್ತು ನಾನಿ ಅಂತಾರ. ಮತ್ತು ಏನು ಮಾಡೋದು ಬಿಡು, ಮತ್ತು ಮುಗೀತಲ್ವ ಯಾವ ಹೆಂಗಾರ. ಯವ್ವ ಗಂಡು ಮಕ್ಕಳು ಕಟ್ಟಿ ಕುಂತ್ರಂದ್ರೆ ದೌಡೆದ್ ಬರುವಾರಲ್ವ ಯವ್ವ. ಊಟಕ್ಕೆ ಕಾದ ಸಾಕತ್ತಕ್ಕ ಸಾಕಾಕತ್ತ. ಉಂಡು ಸುಮ್ಮನೆ ಕುಂತ್ಬಿಟ್ರೆ ಚಿಂತಿರೋದಿಲ್ಲ ನಮಗೆ. ಉಂಡು ಬಾಡೆ ಬಂದಿದ್ದು ತಿಕ್ಕಿ ಮಕ್ಕೋತೀವಿ.
ಹ್ಞೂ ಮತ್ತೆ ಅವ್ರು ಉಂಡು ನಾವು ಊಟ ಮಾಡಿ ಬಾಂಡೆ ತಿಕ್ಬೇಕಾರೆ ಮತ್ತೆ 11 ಹೊಡಿತೈತಿ. ಕುಚ್ಚಿದ ಕಡೆ ಬಂಕರ ಭಾರಿ ಚಲೋ ಆಗಿದ್ದು ನೋಡಕ್ಕ, ಮಸ್ತ್ ಆಗಿದ್ದು ನೋಡಕ್ಕ.
ಆಗಿದ್ವಾ? ಏ ನಮ್ಮಮ್ಮಾರು ಕಡ್ಲಿ ಬೇಳೆದು ಜಾಸ್ತಿ ತಿನ್ನಂಗಿಲ್ಲ ನೀಲ್ಲ, ತಿಂತಿದ್ದಿಲ್ಲ ಅವ್ರು ಒಟ್ಟ. ಹಾಗಾಗಿ ಹೆಸರು ಬೇಳೆನ ಇದೇ ಎಡಿ ಪೂರ್ತಕ್ಕ ಕಡ್ಲಿ ಬೇಳೆದು ಹಾಕಿ ಹೆಸರು ಬೇಳೆ ಕುಚ್ಕೊಂಡು ಹಿಂಗೆ ಹುಣ್ಗ ಮಾಡಿ ಕುಚ್ಚಿದ ಕಡುಬು ಮಾಡಿಕೊಡುವಾರ ಅವ್ರು. ಬಿಸಿ ಬಿಸಿ ಅವು ಕಡುಬು ತುಪ್ಪ ತಿಂದುಬಿಟ್ರೆ ಏನು ಹೇಳಿ ನಾನು ನಾಲ್ಕು ತಿನ್ನುವಾರ ಬೇಡ, ಇನ್ನೂ ನಾಲ್ಕು ತಿಂತೇವೆ ನೋಡು, ಅಷ್ಟು ರುಚಿ ಆಕಿತ್ತು. ಆಗಿಂದ ಹೋತ್ ಬಿಡೆಯವ ಆಗ ನಂಗೆ ಏರಿಸಿ. ಈಗ ಯಾರು ತಿನ್ನಾಕ ವಲ್ರು, ಸಿಹಿ ತಿನ್ನಾಕ ವಲ್ರು, ಏನಿಲ್ಲ. ಕರ್ದು ಚಂದ ತಿನ್ನಂಗಿಲ್ಲ, ಎಲ್ಲ ತಿನ್ಬೇಕು. ತಿಂದ್ರೆ ಮನುಷ್ಯಾಗ ಒಟ್ಟು ಶಕ್ತಿ ಬರ್ತೈತೆ. ಈಗಿನ ಹುಡುಗರು ಸಿಹಿ ತಿನ್ನಾಕವಲ್ವು.
ಹೌದಕ್ಕ, ಒಟ್ಟವಲ್ಲ ಅಂತಾರಕ್ಕ ಈಗ. ಮೊನ್ನೆ ರೇಣುವಾಗ ಇದನ್ನ ಹಾಕೊಟ್ಟಿತ್ತಕ್ಕ ಮಜ್ಜಿಗಿನ. ಆಕೆ ಓದಿದ್ದು ಡಬರಿನ ತಂದು ಕೊಟ್ಟಿಲ್ವಾ ಅಕ್ಕ? ಯಾಕ ನೆನಪು ಮಾಡಿ ತಂದು ಕೊಡುವಾಕಿ ತಂದಿಲ್ಲ ನೋಡು.
ಏ ಕೇಳ್ಬೇಕ ಮರ್ತಿರ್ತಾ ಚಲೋ ದಬರದು ತಗ ಅಡ್ಡಾಡ್ಕೊಂತ ಹೋದಾಗ ಕೇಳ್ತೀನಿ ತಡಿ, ನಾನು ಕೊಡ್ತಾಳಕಿ, ಹಂಗೇನು ಇಟ್ಕೊಳ್ಳೋದಿಲ್ಲ, ಮರ್ತಿರ್ಬೇಕಿ.
ಏನೈತನಕ್ಕ ದ್ಯಾಸ ಐತೇನಿಲ್ಲ ಆಕಿಗೆ. ಗಿರ್ಜಕ್ಕಾದ್ರೆ ನೆನಪು ಮಾಡಿ ಆಗ ತಂದು ಕೊಟ್ಬಿಡ್ತಾ ಆಕಿ, ಇಲ್ತಂದ್ರೆ ಮಾರನೇ ದಿನ ತಂದು ಕೊಟ್ಬಿಡ್ತಾ ಆಕಿ.
ಯವ್ವ ಊಟ ಒಲವು ಅಥವಾ ನಿಲ್ಲ?
ಹ್ಞೂ ಅಕ್ಕ, ಮತ್ತೆ ನಿನ್ನ ಶೀನ ಮತ್ತು ಅದು ಉಳಿದ ಕಡುಬು ಅನ್ನ ಸಾರು ಬಜ್ಜಿ ತಿನ್ನೋತ್ಲೆ ಹೊಟ್ಟೆ ತುಂಬತಕ್ಕ. ಹಂಗಾಗಿ ಎಲ್ಲಿ ಅಡ್ಗೆ ತಂದಿವ ನಾನು ಒಂದು ಟುಂಡ್ರ ಸಮ ತಿಂದ ಮೇಲೆ ಸಮಾಧಾನ ಆಕತ್ತಂತ.
ಅಲ್ಲ ಬಾಯ್ ಮುಚ್ಚಿ ಬಂದಿಯಲ್ಲ ನಿಲ್ಲ, ನಾ ಹಂಗೆ ಬಂದಿವ ಯವ್ವ ಕಾಸಿ.
ಇಲ್ಲ ಅಕ್ಕ, ಸಾನ್ಗಿ ಮುಚ್ಚಿ ಬಂದೆ ನಾಳೆ.
ಹಿತ್ಲು ಬಾಕ್ಲ ಅದು ಬಂದ್ ಮಾಡಿ ಯಾವ?
ಅಕ್ಕ ಹಿತ್ಲು ಬಕ್ಲೆಲ್ಲ ಬಂದ್ ಮಾಡ್ಯಾನಕ್ಕ. ಗಂಡ್ಮಕ್ಳು ಊಟ ಮಾಡಿ ಹೊರಗೆ ಹೋದ್ರಲ್ಲಕ್ಕ, ಅವಾಗ ಹಿತ್ಲು ಬಕ್ಲ ಕದ ಹಾಕಿ ಇದನ್ನ ಹಾಲಿಂದ ಬಾಯಿ ಮುಚ್ಚಿ ಅಡಿಗೆ ಮನೆ ಕದ ಹಾಕೊಂಡು ಬಂದೇನ ಅಕ್ಕ.
ಹ್ಞೂ ಯವ್ವ, ಒಮ್ಮೆ ಮತ್ತೆ ನಾ ಹಾಕೇನಂತ ನೀನು, ಮತ್ತೆ ನೀ ಹಾಕೇನಂತ ನಾ ಬಿಡಬಾರ್ದು. ಬೆಕ್ಕಿನ ಒಂದ ಬಿಡಯವ, ಇಲ್ಲೇನು ಹಳ್ಳ್ಯಾಗೇನು ಹೆದರಿಕಿಲ್ಲ, ಬೆಕ್ಕಿನ ಸಂಬಂಧ. ಏನೋ ಒಟ್ಟು ಉಂಡು ಮ್ಯಾಗ ಎಲ್ಲಿ ಅಡ್ಕೆ ಹಾಕೊಂಡ್ರೆ ಸಮಾಧಾನ ಆಕತ್ ನೋಡು.
ಹೌದಕ್ಕ, ಶೀ ಅಡಿಗೆ ತಿಂದಾಗ ಒಂದಿಟ್ಟು ಹಾಕೊಂಡ್ರೆ ದೌಡ ಇದನ್ನ ಆಕತ್ತೆ ಅಕ್ಕ, ಪಚಿನ ಆಕತಿ, ಆರಾಮ್ ಅನಿಸ್ತೈತೆ ನೋಡಕ್ಕ.
ಹಂಗಾಗಿ ಅಮಾಶಿ ಹುಣ್ಣಿಮೆ ಇತ್ತಂದ್ರೆ ಎಲಿ ಅಂಕರ್ ಹಿತ್ತಲಾಗಿದ್ದೇ ಇರ್ತಾವ, ಅವು ತಡಿಕಿ ನಟ ಅಲ್ಲ ತಿನ್ನೋದು ತರಿಸಿ. ಯವ್ವ ಹುಣಿ ಹುಣಿವಿ ಅಂತಿದ್ವಿ, ಹುಣಿ ಹುಣಿ ಮುಗೀತೆಲ್ಲ ಕೆಲಸನೂ ಮುಗೀತು. ಮತ್ತು ಇವತ್ತು ಆತು ಮುಗೀತು ಇವತ್ತೊಂದು. ಮತ್ತು ದಿನ ಮತ್ತು ನಾಳೆದು ನೋಡಿ ಮುಂಜಾನೆ ಹಂಗೆ ಮತ್ತೆ ಏನು ಮಾಡೋದು ಏನು ಅಂಥೇಳಿ.
ಅಕ್ಕ ಮುಂಜಾನೆ ಒಂಥರ, ಮಧ್ಯಾಹ್ನ ಒಂಥರ, ರಾತ್ರಿ ಒಂಥರ ಹಂಗ ನೋಡಕ್ಕ. ಏನು ಮಾಡೋದು ಏನು ಮಾಡೋದು ಮಾಡಕ್ಕೆ ಬೇಸರ ಇಲ್ಲಕ್ಕ, ಏನು ಹುಟ್ಟಿಸ್ಬೇಕು ಅನ್ನೋದ ಬೇಸರ.
ಬ್ಯಾಸ್ಗೆ ಚಲೋ ಆತಲ್ಲಿ ಎಲ್ಲರೂ ಅಂಗಳದಾಗ ನೋಡು, ಸ್ವಚ್ಛ ಕಸ ಹೊಡೆದು ನೀರು ಹೊಡೆದು ಬಿಡ್ತಾರೆ. ಸಂಜೆ ಮುಂದೆ ಎಲ್ಲರೂ ಸಾಲು ಕಾಸ್ಕೊಂಡು ಮಕ್ಕೊಂಡ್ಬಿಡ್ತಾರೆ ಅವ್ರ ಮನೆ ಮುಂದೆ. ತಂಪು ಎಂಥ ಅದು ಇದೆ ಶೆಕಿ ಒಳಗೆ ತಂಪು ಇರಂಗಿಲ್ಲ ಬಿಡಂಗಿಲ್ಲ, ಗಾಳಿ ಇರಂಗಿಲ್ಲ ಏನಿಲ್ಲ. ಬ್ಯಾಸ್ಗೆ ಒಂದು ಇನ್ನಂಗೆ ಕರೆಂಟ್ ತೆಗ್ದ ತೆಗಿತಾರೆ.
ಕರೆಂಟಿನ ಸುದ್ದಿ ದೊಡ್ಡದೈತ್ ಬಿಡಕ್ಕ, ಇನ್ನು ಒಟ್ಟ ಇನ್ನು ಬ್ಯಾಸಿಗೆ ಹಂಗೆ ತೆಗ್ದಿದ್ದ ತೆಗ್ದಿದ್ದ.
ಶ್ರೀದೇವಿ ಅನ್ನೋರು ಕಮೆಂಟ್ ಹಾಕಿದ್ದಿರಿ, ವಿಶ್ವ ಅನ್ನೋರ್ದು ಹುಟ್ಟಿದ ಐತಿ ವಿಶ್ ಮಾಡಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ವಿಶ್ವ ಅವರೇ, ನಿಮ್ಮ ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ನಿಮ್ಮ ಮುಂದಿನ ಜೀವನ ಒಳ್ಳೇದಾಗಲಿ ಅಂತಂದು ಕೇಳ್ಕೊತೀನಿ ರೀ.
ವಿಮಲಾ ಕೋಟೆ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವ್ರ ಅಕ್ಕಾರದ ನಾಳೆ ಆ್ಯನಿವರ್ಸರಿ ಐತಿ, ವಿಶ್ ಮಾಡಂತ ಹೇಳ್ರಿ. ಹೆಸರು ರಮೇಶ್ ಜ್ಯೋತಿ ಅಂತ ಹೇಳ್ರಿ. ಜ್ಯೋತಿ ಮತ್ತು ರಮೇಶ್ ಅವರೇ, ಹ್ಯಾಪಿ ಆ್ಯನಿವರ್ಸರಿ ರೀ. ನಿಮ್ಮ ಜೀವನ ಎಲ್ಲ ಸುಖಕರವಾಗಿರಲಿ ಸುಖಕರವಾಗಿರಲಿ ಅಂತಂದು ರಾಯರಂತ ಕೇಳ್ಕೊತೇನೆ ರೀ. ನಿಮಗೂ ಎಲ್ಲ ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಇಬ್ಬರಿಗೂ ಎಲ್ಲ ಒಳ್ಳೇದಾಗಲಿ ರೀ. ನೈನಾ ಅನ್ನೋರು ಕಮೆಂಟ್ ಹಾಕಿದ್ರಿ. ನಮ್ಮ ಪಾಪುನ ಹೆಸರು ತಗೋರಿ ಅಂತಂದು ಹಾಕಿದ್ರಿ. ಹೆಸರು ಅನ್ವಿತ್ ಅಂತ ಹೇಳ್ರಿ. ಹಾಯ್ ಅನ್ವಿತ್ ಪುಟ್ಟ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿಪ್ಪ, ನಿನ್ನ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ಅಂತಂದು ಆ ಭಗವಂತನಂತ ಕೇಳ್ಕೊತೀನಿ ಪುಟ್ಟ. ರವಿ ಗುರಿಕಾರ್ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವ್ರ ಅಜ್ಜಿಯವ್ರಿಗೆ ಹಾಯ್ ಹೇಳಂತ ಹೇಳ್ರಿ. ಅಜ್ಜಿ ಹೆಸರು ಶಿವಮ್ಮ ಅಂತ ಹೇಳ್ರಿ. ಹಾಯ್ ಅಜ್ಜಿಯವರೇ, ನಮ್ಮ ಕತೆಗಳನ್ನು ಎಲ್ಲ ನೋಡ್ತೀರಂತ್ರಿ, ಭಾಳ ಖುಷಿ ಆತ್ರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ರೀ. ನಿಮ್ಮಂಥ ಹಿರಿಯರ ಆಶೀರ್ವಾದ ನಮ್ಮ ಮೇಲೆ ಬೇಕ್ರಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿರಿ ಅಂತಂದು ಕೇಳ್ಕೊತೀನಿ ರೀ. ರವಿ ಅವರೇ, ನಿಮಗೂ ಹಾಯ್ ರೀ. ನೀವು ಕಮೆಂಟ್ ಮೂಲಕ ತಿಳಿಸಿರಲ್ರಿ, ಭಾಳ ಖುಷಿ ಆತ್ರಿ. ಇದೇ ರೀತಿ ಸಪೋರ್ಟ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ ನಮ್ಮ ಕತೆಗಳನ್ನು. ಅವರಿಂದನೂ ಸಬ್ಸ್ಕ್ರೈಬ್ ಮಾಡಿಸ್ರಿ, ನಮಗೂ ಖುಷಿ ಆಕತ್ರಿ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ದಯವಿಟ್ಟು ಕಥೆಯನ್ನು ಪೂರ್ತಿಯಾಗಿ ನೋಡಿರಿ. ನಾ ಎಂಡಿಗೆ ಎಲ್ಲ ಕಮೆಂಟ್ಸ್ಗಳಿಗೆ ಉತ್ತರ ನೀಡಿರ್ತೀನಿ ರೀ. ದಯವಿಟ್ಟು ಕತೆಗಳನ್ನು ಪೂರ್ತಿಯಾಗಿ ನೋಡಿರಿ. ದಯವಿಟ್ಟು ದಯವಿಟ್ಟು ಲೈಕ್ಸ್ ಕೊಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮ ಕತೆಗಳು ಹೆಂಗೆ ಬರತ್ತ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತಂದು ಕೇಳ್ಕೊತೀನಿ ರೀ. ಇದೇ ರೀತಿ ಸಪೋರ್ಟ್ ಮಾಡಿರಿ ಕಮಲಕ್ಕನ ಮನೆ ಕತೆ Rekha UK ಸ್ಟೋರಿಗೆ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀನಿ ರೀ. ನಮಸ್ಕಾರ ರೀ.